ಎಲ್ಲರಿಗೂ ನಮಸ್ಕಾರ ರೀ. ಗಣಪತಿ ಹಬ್ಬದ ದಿನ ನಮಗೆ ವಿಡಿಯೋ ಹಾಕೋಕ್ಕಾಗಲಿಲ್ಲ ರೀ. ಮನೆಗೆ ನಮ್ಮ ತವ್ರ ಮನೆಯಿಂದ ಎಲ್ಲರೂ ಬಂದಿದ್ರಿ, ಹಾಗಾಗಿ ನನಗೆ ವಿಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ. ನಾನು ಗಣಪತಿ ಹಬ್ಬದ ವಿಡಿಯೋ ಚಂದಂಗ ನಿಮಗೆಲ್ಲರಿಗೂ ಇಷ್ಟ ಆಗೋ ರೀತಿ ಮಾಡ್ಬೇಕಂತಂದು ನಾನು ಗಣಪತಿ ಹಬ್ಬದ ದಿನ ವಿಡಿಯೋ ಹಾಕ್ಲಿಲ್ಲ ರೀ. ಅಜು ಯಾರೂ ಬೇಜಾರಾಗ್ಬೇಕು ಹೋಗ್ಬೇಡ್ರಿ. ಇವತ್ತಿಂದ ನಾನು ಗಣಪತಿ ಹಬ್ಬದ ವಿಡಿಯೋಗಳನ್ನು ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀನಿ ರೀ. ಇವತ್ತು ಗಣಪತಿ ಹಬ್ಬದ ಹಿಂದಿನ ದಿನ ನಾವು ಏನೆಲ್ಲ ತಯಾರು ಮಾಡ್ತೀವಿ ಅದ್ರ ಬಗ್ಗೆ ನಿಮಗೆ ತೋರಿಸ್ಬೇಕಂತಂದು ವಿಡಿಯೋ ಮಾಡಾಕತ್ತೀನಿ ರೀ. ಯಾರೂ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಇನ್ಮೇಲೆ ಗಣಪತಿ ಹಬ್ಬದ ದಿನ ನಾವು ಏನು ಮಾಡಿದ್ವಿ, ನಮ್ಮ ಮನೆಯೊಳಗೆ ನಾವು ಗಣಪತಿ ಹಬ್ಬ ಹೇಗೆ ಆಚರಣೆ ಮಾಡ್ತೀವಿ ಅನ್ನೋದನ್ನು ಕತೆ ಮೂಲಕನ ಹೇಳ್ತೀನಿ ರೀ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ ರೀ. ಬರ್ರಿ, ಕತೆ ಶುರು ಮಾಡೋಣ ರೀ. ಇವಾಗ ಬಡ ಬಡ ಮಾರ್ಕೆಟಿಗೆ ಹೋಗ್ಬೇಕು. ಹೋಗಿ ಗಣಪತಿಗೆ ಬಾಳಿಕಂಬ, ಹೂವಿನ ಮಾಲಿ, ಹಣ್ಣು, ಪೂಜೆ ಸಾಮಾನು ಏನೇನಿಲ್ಲ ಎಲ್ಲ ಮನೆಗೆ ತರ್ಬೇಕು ನೋಡ್ರಿ. ಸಂತಿ, ಕಿರಾಣಿ ಸಂತಿ ಏನೇನು ಹಾಕ್ಬೇಕು ನೋಡ್ಬೇಕು. ಬಡ ಬಡ ಗಿರ್ಜಿ, ರೇಣಿ ಬಂದ್ರೆ ರೇಣಿ, ಕಲ್ಲಿ ಬಂದ್ರೆ ಕಲ್ಲಿ, ಉಷ್ಟ್ರು ಹೋಗಿ ಗಣಪತಿದು ಏನೇನು ಸಾಮಾನು ತರ್ಬೇಕು ತೊಗೊಂಬರ್ತೀವಿ ರೀ. ಪ್ಯಾಟಿ ಬರ್ರಿ ನೀವು ನಮ್ಮ ಜೊತೆ ರೀ. ಇವೆಲ್ಲ ತಾನೇ ಕಿರಾಣಿ ಅಂಗಡಿ ಅವ ಕಾಣವಲ್ಲ. ಬಡ ಬಡ ಕಿರಾಣಿ ಅಂಗಡಿದು ಎಲ್ಲ ಏನೇನು ಬೇಕು ಹೇಳಿ ಹೋದ್ರೆ ಕಟ್ಟಿಡ್ತಾರೆ, ಆಮೇಲೆ ತೊಗೊಂಡು ಹೋಗಿ ಬರ್ತೈತಿ. ಏನು ಎಲ್ಲದಿರೇ ಅಪ್ಪ ಇವ್ರದೊಂದು ಹೊತ್ನ್ಯಾಗ ಇಲ್ಲೇ ಸಿಗ್ಬಿದ್ದಿರ್ತಿದ್ ನೋಡು. ಅವ ಎಲ್ಲಿ ಹೋಗ್ಯಾನ ಅಂಗಡಿ ಅವ? ಇಲ್ಲೇ ಇರ್ತಿದ್ನ ಕಮಲಕ್ಕ, ಅವ ಎಲ್ಲದಾನೇನು?
ಹೇಳ್ರಿ ಅಕ್ಕಾರ, ಏನು ಕೊಡಲಿ?
ಈ ಹಬ್ಬಕ್ಕೆ ಕಿರಾಣಿ ಸಂತಿದು ಆಗ ಇದನ್ನ ರೇಷನ್ ಅದು ಕಟ್ಟಿಸಿ ಇಡಾಕ್ ಕುಂತೀವಿಪ್ಪ, ಕಟ್ಟಿಡು. ನಾವು ಇಲ್ಲೇ ಒಂದಿಟ್ಟು ಪ್ಯಾಟಿಗೆ ಹೋಗಿ ಗಣಪತಿಗೆ ಅದು ಹಣ್ಣು ಅವೆಲ್ಲ ತರ್ಬೇಕು, ಹೂವು ಅದು ಹೇಳ, ಏನೇನು ಕಿರಾಣಿ ಬೇಕು ಕಟ್ಟಿ ಇಟ್ಕೊಂಡು ಇಡ್ತೀಯಾ?
ಹ್ಞೂ ರೀ, ಹೇಳ್ರಿ ಅಕ್ಕಾರ.
ಒಂದು 10 ಕೆಜಿ ಅಕ್ಕಿ, ಒಂದು 5 ಕಿಲೋ ಬೆಲ್ಲ, 5 ಕಿಲೋ ಸಕ್ರೆ, ಮತ್ತು ಇದು ಉಪ್ಪು, ಎಣ್ಣೆ ಅಂಕರ ನೀನು ಓದೇನಿ. ಮತ್ತೇನ ಇವ ನೆನಪಾಗೋದಿಲ್ಲ ನೋಡ್ರಿ ನನಗಂಕರ. ಅವಲಕ್ಕಿ ಒಂದು 2 ಕಿಲೋ ಬರೀ. ಏ ಎರಡು ಬೇಡ, 5 ಕೆಜಿ ಬರೀ. ಮನೆಗೆ ಮಂದಿ ಪಂದಿ ಬಂದ್ರೆ ಇರಲಿ ಅಂತ ಹೇಳಿ ಒಂದು 2 ಕಿಲೋ ಉಪ್ಪಿಟ್ಟಿನ ರವೆ ಬರೀ, ಒಂದು ಚೀಲ ಚುಮ್ಮರಿ. ಆಮೇಲೆ ಇದು ಇವಿದೇ ತಲೆಗೆ ಹಚ್ಕೋತಾರಲ್ಲ ಶ್ಯಾಂಪು, ಅವು ಮೂರು ಮಂದಿ ನಿಂತಿರ್ತಾರಲ್ಲ, ಮಗ ಹೆಂಡತಿ ಗಂಡ, ಅದು ಯಾವ್ದು ಇದೇ ಯಾವ್ದಯಪ್ಪ ಅದು ಚೀಟ್ ಇರ್ತೈತಲ್ಲ ತಲೆಗೆ ಹಚ್ಕೋದು, ಯಾವ್ದು ಶ್ಯಾಂಪು? ಕ್ಲಿನಿಕ್ ಪ್ಲಸ್ ಅನ್ನ ಕಮಲಕ್ಕ? ಹೆಸರು ಪಸರು ಗೊತ್ತಿಲ್ಲ, ಇವಾಗ ನೀಲಿ ಚೀಟ್ನಾಗ ಇರ್ತೈತಲ್ಲ ಅದೇ ಗಿರ್ಜಿ.
ಅದ ಆಡ್ರಿ ಅಕ್ಕಾರ, ಕ್ಲಿನಿಕ್ ಪ್ಲಸ್ ಆಡ್ರಿ ಅದು.
2 ಕಿಲೋ ಮೈದಾ ಹಿಟ್ಟು, 1 ಕೆಜಿ ಬಾಂಬೆ ರವೆ, ಜೀರಿಗೆ, ಸಾಸ್ವಿ, ಸೋಡಾ ಪುಡಿ, ಇನ್ನೂ ಸ್ವಲ್ಪ ಅಜ್ವಾನ ಬರೀಪ. ಆಮೇಲೆ ಇದನ್ನ ಇಷ್ಟು ಬರೀ, ಏನಿಲ್ಲೇ ಇರ್ತಿ. ಇನ್ನೊಂದು ಕೊಬ್ಬರಿ ಬಟ್ಲ ಬರೀ, ಒಂದು ನಾಲ್ಕು ಐದು ಕೊಬ್ಬರಿ ಬಟ್ಲ, ಉಡಿ ತುಂಬ ಸಾಮಾನು ಬರೀ ಎಲ್ಲ, ಅಡಿಕೆ, ಬೆಟ್ಟ, ಅರ್ಶಿನ ಕೊಂಬ, ಉತ್ತತ್ತಿ ಎಲ್ಲ ಬರೀ. ಬರದು ನಾ ಏನೇನು ಸಂತಿ ಹೇಳಿನಲ್ಪ ಅವನ್ನ ಕಟ್ಟಿಡು. ಸಂಜೆ ಮುಂದೆ ಯಾರ ಬಂದು ನಮ್ಮ ಮನ್ಯಾಗಿಂದ ಒಯ್ತಾರ.
ಆಯ್ತು ಆಡ್ರಿ ಅಕ್ಕಾರ. ಹಂಗಾರೆ ಅಕ್ಕಾರ ನಿಮಗೇನು ಸಂತಿ ಹೇಳ್ತೀರೇನ್ರಿ ನೀವು? ಲಿಸ್ಟ್ ಬರ್ಕೋತೇನೆ ರೀ.
ಯಪ್ಪ, ನಮ್ಮ ಮನ್ಯಾಗ ಏನು ಗಣಪತಿದು ಇಡುದಿಲ್ಲ, ನಾವು ಮತ್ತೆ ಬೇಕಂದ್ರೆ ಬಂದು ಒಯ್ತೀವಳ. ಕಮಲಕ್ಕಂದ ಏನೈತೆ ನೋಡು, ಅದನ್ನ ಇದನ್ನ ಮಾಡು, ಕಟ್ಟಿಡು. ಗಿರ್ಜಿ, ನೀನು ಮತ್ತೆ ಸಂತೆ ಕಟ್ಟಿಸ್ತೀನಿ ನಂದಲ್ಲೇ ಕಟ್ಟಿಸ್ಬೇಕಿಲ್ಲ ಮತ್ತೆ. ಕಮಲಕ್ಕ, ನಮ್ಮ ಮನೆಗೆ ಯಾರು ಹೋಗಾರ ಬರಾರದಾರ ಇದ್ದಿದ್ರ ಮ್ಯಾಗ ಹಬ್ಬ ಮಾಡ್ತೀನೋ. ನಾವೇನು ಸಂಕ್ಷಿಪ್ತ ಆಡಂಬರ ಇಟ್ಟು ಏನು ಮಾಡಲ್ಲ ಗಣಪನ ಹಬ್ಬ. ಈಗ ಅಂಕರ ಐತಿ ಮಣ್ಣು ಒಟ್ಟು ಸಂತಿ ಹಾಕಿದ್ದೆ ಇರ್ಲಿಲ್ಲ ಅಂದ್ರೆ ಇಲ್ಲೇ ಬಂದು ಒಯ್ತೀನಿ ಮತ್ತೆ. ನಡ್ರಿ ಹಂಗಾರ ಒಟ್ಟು ಪ್ಯಾಟಿಗೆ ಹೋಗಿ ಹೂವು ಹಣ್ಣು ಮಾಲಿ, ಹೂವಿನ ಮಾಲಿ, ಇದನ್ನ ಬಾಳಿ ಕಂಬ ಒಂದು ತಂಬರನ್ ಅಂತ ನಡ್ರಿ. ಹ್ಞೂ, ನಡಿ ಕಮಲಕ್ಕ. ಯವ್ವ, ಏನು ಮಿನ್ನ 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 ಹೂ ಇಟ್ಟಾರ ಯವ್ವ. ಏನು ಇವತ್ತು ಗಗನಕ್ಕೆ ಏರ್ಸೇನು ರೇಟ್ ಹೂವಿಂದು? ಅಯ್ಯೋ ಗಗನಲ್ಲೇವ, ಕೈಲಾಸಕ್ಕೆ ಏರ್ಸಿರ್ತಾರ ಅವ್ರು ಇವತ್ತು ಹೂವು. ಹೆಂಗಪ್ಪ ಹೂವು?
ಶಾವಂತಿಗೆ ಹೂವು ಮಾರ್ಬೇಕನ್ರಿ ಏನು ಬಿಚ್ಚು ಬೇಕು?
ಬಿಚ್ಚು ಹೆಂಗಪ್ಪ?
ಬಿಚ್ಚು 100 ರೂಪಾಯಿ ಕೆಜಿ ರೀ, ಮಾರು 200.
ಅಬ್ಬಬ್ಬಬ್ಬಬ್ಬ ರೇಟ. ಹೂವು ನೋಡಿದ್ರೆ ತಗೊಳಬಾರ್ದು ಬಿಡಪ್ಪ. ಅವು ಇವು ಬರ್ತಾವಲ್ಲೇವ ಅವು ಆರ್ಟಿಫಿಷಲ್ ಅಂತ ಹಾಕಿ ಸುಮ್ಮನೆ ಹಬ್ಬ ಮಾಡೋದು ಇದು ಬಿಡು. ಇಂಥ ಯವ್ವ, ಏನು ಊರು ದೇವತೆವ ಯವ್ವ ರೇಟ್. ಬಾಳೆಕಂಬ ಹೆಂಗೇನ?
120 ರೂಪಾಯಿ ಎರಡು ರೀ.
ಯಾಕ 400 ರೂಪಾಯಿ ಕ್ಯಾಟ್ ಕೊಟ್ಟಿಲ್ಲ?
ಅಕ್ಕಾರ, ನಿಮಗೆ ಬೇಕನ್ರಿ? ಹಿಂದೆ ಹಿಂದೆ ಅದಿರಲ್ಲ ಅವ್ರು, ನಿಮಗೆ ಬೇಕನ್ರಿ ಇವು ಬಾಳೆಕಂಬ?
ಯಾಕ?
ಅಲ್ಲ, ನೀವು ತೊಗೊಂತೀನಿ ಅಂದ್ರೆ ರೇಟ್ ಹೊಂದಸ್ರಿ, ಇಲ್ಲ ಸುಮ್ಮನೆ ನಿಂದಿರಿ, ತೊಗೊಳಾರ ತೊಗೋತಾರೆ.
ಅಯ್ಯೋ ಸೀಮ್ಯಾಗಿಲ್ಲ ನಿಂದ ಒಂದ ಅಂಗಡಿ ಬಿಡು. ನೀನು ಮೂನೆ ತುರುಕ್ ತುರುಕ ಅವ್ನ ಎರಡು ಬಾಳೆಕಂಬನ. ಯವ್ವ, ಅಲ್ಲಿ ಇರ್ತೇನೆ, ನೀನು ತೊಗೊಂಡ್ ಬರ್ರಿ ಬಾರ್ಲೆ ಕಲಿ ಹೋಗಿ ಅಂತ. ನೋಡಿಲೆ, 80 ರೂಪಾಯಿ ಎರಡು ಕೊಡು ಬಾಳೆಕಂಬನ.
ಬರೋದಿಲ್ಲ ರೀ ಅಕ್ಕಾರ, ತೊಗೊಂತಿದ್ರೆ ತಗೋರಿ, ವಲ್ಲೆ ಅಂದ್ರೆ ಬಿಡ್ರಿ ಅಕ್ಕಾರ. ಯಾಕಂದ್ರೆ ರೇಟ್ ಜಾಸ್ತಿ ಅದಾವ್ರಿ, ನಾವೆಲ್ಲರಿಗೂ ಕೊಟ್ಟ ರೇಟಿಗೆ ಕೊಡ್ಬೇಕಾಕತಿ.
ಬ್ಯಾಡ, ಬರಲ್ಲ ಗಿರ್ಜಿ, ಮುಂದಿನ ಅಂಗಡಿಗೆ ಹೋಗೋಣ ಬಾ.
ಏ ಅಕ್ಕಾರ, ಬರ್ರಿ ಬರ್ರಿ, ಕೊಡ್ತೇನೆ.
ಗಿರ್ಜಿ, ನೀ ತೊಗೊಂಡ್ ಬಾಲೆ ಇಲ್ಲಿ. ಇದನ್ನ ಮಾಡ್ತೀನಿ ನಾನು ಇಲ್ಲಿ, ಇವನ್ ತಗೋತೀನಿ. ಬಿಚ್ಚು ಅದಾವ ಇಲ್ಲಿ, ಒಂದ ಸಣ್ಣ ಅದಾವ ಇಲ್ಪ ಅವು. ಇಲ್ಲಿ ಪಲ್ಲಿ ಹರಿದಿದ್ರ ಮತ್ತೆ ನಾ ತಗೊಳೋದಿಲ್ಲ ನೋಡು. ಚಲೋ ಕೊಡು ಬಾಳೆಕಂಬನ.
ಅಕ್ಕಾರ, ತಗೋರಿ, ಚಲೋ ಅದಾವ ನೋಡ್ರಿ. ಒಂದೇ ಸಮ ನೋಡ್ರಿ, ಎಲ್ಲಿ ಎಲ್ಲಿ ಹರ್ದಲ್ಲ ಅಂತ ಬಾಳೆಕಂಬ ಕೊಟ್ಟೇನಿ, ಚಲೋ ಆರಿಸಿ.
ಮಾರು ಮಾಲಿ ಎಲ್ಲ ಇಲ್ಲೇ ತಗೋತೇವಿ, ಒಂದು ರೇಟ್ ಮಾಡ್ಕೊಡಪ್ಪ ಏನ.
ನೀವು ಆಯ್ತು ತಗೋರಿ ಅಕ್ಕಾರ, ನೀವೇನು ಚೌಕಾಸಿ ಮಾಡ್ತೀರಿ? ಆಯ್ತು ತಗೋರಿ, ನಿಮ್ಗೆ ಯಾವ ಬೇಕು ನೋಡಿ ಹೂ ತಗೋರಿ. ಅಕ್ಕಾರ, ಏನು ಬೇಕು ರೀ?
ಯಪ್ಪ, ಸಣ್ಣ ಗಣಪತಿಗೆ ಹಾಕಕ ಮಾಲಿ ಬೇಕು ನೋಡು. ಸುಗಂಧಿ ಹೂವಿನ, ಶಾವಂತಿಗೆ ಹೂವಿನ ಅದಾವನ?
ಅದಾವ್ರಿ ಅಕ್ಕಾರ, ಸಣ್ಣ ಅದಾವ್ರಿ, ಕೊಡ್ಲ್ಯಾ ರೀ?
ಹೆಂಗೆ ಕೊಟ್ಟಿತ್ತಮ್ಮ ಹೂವಿನ ಮಾಲಿ?
ಸಣ್ಣವು 80 ರೂಪಾಯಿ ರೀ ಅಕ್ಕಾರ.
ಯಪ್ಪ, ಸರದ್ ಕೊಡ ಯಪ್ಪ, ಅಡ್ಡಾಡ್ ಅಡ್ಡಾಡ್ ಕಾಲ ಹೋಗ್ಯಾನ ನಾನು. ಸರದ್ ಕೊಡು. ಹಾಂ, 50 ರೂಪಾಯಿ ಮಾಡು ಬಾ, ಒಂದು ನಾಲ್ಕೈದು ತಗೋತೀವಿ ನೋಡು.
ಆತು ತಗೋರಿ ಅಕ್ಕಾರ, ಕೊಡ್ತೇನೆ. ಹಣ್ಣು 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 ಹಣ್ಣು.
ಏನ ಇದು ಐದು ಥರದ ಹಣ್ಣು ಕೊಡು, ಎಲ್ಲ ಸೇರ್ಸೆ.
ಹ್ಞೂ ರೀ ಅಕ್ಕಾರ, 100 ರೂಪಾಯಿ ಹಾಕ ನೋಡ್ರಿ ಐದು ಹಣ್ಣಿಗೆ, ಎಲ್ಲ ಈ ಥರ ಒಟ್ಟು ಹಣ್ಣು.
ಒಲ್ಲೆ ಅಂದ್ರೆ ನಡಿಬೇಕಲ್ಪ, ಹಣ್ಣು ದೇವ್ರ ಗಿಡ ಬೇಕು. ಕೊಡ್ರಿ ಕೊಡ್ರಿ, ನಿಮ್ದು ಹಬ್ಬದ ನಿಮ್ದು ಚಾನ್ಸ್ ಕೊಡ್ರಿ. ಇವತ್ತಿನ ಕತೆ ಸಂಕ್ಷಿಪ್ತ ಮಾಡೇವ್ರಿ. ಮತ್ತು ಶಾರ್ಟ್ ಹಾಕಕ್ಕೆ ಹೋಗ್ಬೇಡ್ರಿ ಅಂತೀರಿ. ಒಮ್ಮೊಮ್ಮೆ ಏನೋ ಕೆಲಸಗಳು ಬಂದಾಗ ಲಾಂಗ್ ವಿಡಿಯೋ ಹಾಕೋಕ್ಕಾಗಂಗಿಲ್ಲ, ಯಾರೂ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಬಾಳೆಕಂಬ ಅದು ಎಲ್ಲ ತೊಗೊಂಡೇವ್ರಿ, ಹಣ್ಣು ತೊಗೊಂಡ್ವಿ, ಹೂ ತೊಗೊಂಡೇವಿ ನಾವು ಹಬ್ಬಕ್ಕೆ. ಇನ್ನೂ ಪೂರ್ವ ತಯಾರಿಗಳದಾವು. ಸಂಕ್ಷಿಪ್ತವಾಗಿ ಇಷ್ಟನ ಕತೆ ಹಾಕಾಕತ್ತೇನಿ. ಈ ಮುಂದಿನ ಕತೆ ಒಳಗೆ ಗಣಪತಿ ಹಬ್ಬದ ದಿನ ನಾವು ಏನೆಲ್ಲ ಮಾಡಿದ್ವಿ, ಹಬ್ಬ ಹೆಂಗೆ ಆಚರಿಸಿದ್ವಿ ಅನ್ನೋದು ಬರ್ತೈತ್ರಿ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೇನೆ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.